ಆಗಿದೆ. ಹಬ್ಬ ಹಬ್ಬ ದಸರಾ ಹಬ್ಬ ನೋಡ್ಬೇಕು ಅಂದ್ರೆ ಕಾಂತಾರದಲ್ಲಿ ಬಂದ್ ನೋಡಿ, ಹಬ್ಬ ಸಿಗುತ್ತೆ. ಇನ್ನೊಂದ್ ಹೇಳ್ತೀನಿ,
ಸರ್, ನಿಜ ಹೇಳ್ಬೇಕಂದ್ರೆ ಬೇರೆ ಚಿತ್ರರಂಗದವರು ಕನ್ನಡ ಚಿತ್ರರಂಗದ ಬಗ್ಗೆ ಏನೋ ಅನ್ಕೊಂಡಿದ್ರು, ಬಟ್ ನಾವು ಮಾತಲ್ಲಿ ಹೇಳಕ್ ಇಷ್ಟಪಡಲ್ಲ. ದಯವಿಟ್ಟು ಎಲ್ಲರೂ ಸಿನಿಮಾ ಬಂದ್ ನೋಡಕ್ ಹೇಳಿ ಸರ್ ಅವ್ರಿಗೆ. ಇಡೀ ಇಂಡಿಯನ್ ಇಡೀ ಇಂಡಿಯನ್ ಚಿತ್ರರಂಗನ ತಿರುಗಿ ನೋಡ್ಬೇಕು ಸರ್, ಆ ತರ ಸಿನಿಮಾ ಮಾಡಿದ್ದಾರೆ. ಸ್ಯಾಂಡಲ್ವುಡ್ ಎಲ್ಲ ಸರ್, ಇರೋ ಬರೋ ಹುಟ್ಟುಗಳೆಲ್ಲ ಎಲ್ಲ ನಂಬರ್ ಒನ್ ಹೀರೋ ಅಂದ್ರೆ ನಮ್ಮ ರಿಷಬ್ ಶೆಟ್ಟಿ ಅವರು. ಯಾಕಂದ್ರೆ ಕಷ್ಟಪಟ್ಟು ಒಂದು ಇಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ. ಎಲ್ರು ಮನೇಲಿ ಕುತ್ಕೊಂಡು ಹಬ್ಬ ಮಾಡಿರ್ತೀವಿ, ಒಬ್ಬಟ್ಟು ತಿಂದಿರ್ತೀವಿ. ನಿಜವಾದ ಹಬ್ಬ ಮಾಡ್ಬೇಕಂದ್ರೆ ಚಿತ್ರಮಂದಿರಕ್ಕೆ ಬರ್ಬೇಕು ಸರ್, ಕಾಂತಾರ ಸಿನಿಮಾ ನೋಡ್ಬೇಕು ಎಲ್ರು. ದಯವಿಟ್ಟು ಇನ್ನೊಂದ್ ಹೇಳ್ತೀನಿ ಸರ್, ಪೈರಸಿ ಮಾಡೋ ಬೋಳಿ ಮಕ್ಳಿಗೆ ಹೇಳ್ತೀನಿ, ಚಪ್ಪಲಿ ತಗೊಂಡ್ ಹೊಡಿತೀನಿ ಸೂಳೆ ಮಕ್ಳಿಗೆ. ಯಾಕಂದ್ರೆ ಒಂದ್ ಸಿನಿಮಾ ಕಷ್ಟಪಟ್ಟು ಮಾಡಿರ್ತಾರೆ ಸರ್, ದುಡ್ಡು ಹಾಕಿರ್ತಾರೆ. ಆ ಸಿನಿಮಾಗಳು ನಾವು ಅಭಿಮಾನಿಗಳಾದ್ರೆ ಕನ್ನಡ ಅಭಿಮಾನಿಗಳು ಬಂದ್ ನೋಡಿದಾಗ ಅವ್ರಿಗೊಂದು ಖುಷಿ ಆಗುತ್ತೆ, ನಾವು ಸಿನಿಮಾ ಬರ್ಬೇಕು. ಯಾಕಂದ್ರೆ ಅವ್ರಿಗೆ ಇನ್ನೊಂದ್ ಸಿನಿಮಾ ಮಾಡಕ್ ಶಕ್ತಿ ಸಿಗುತ್ತೆ, ನಿರ್ದೇಶಕರಿಗಾಗ್ಲಿ, ಪ್ರೊಡ್ಯೂಸರ್ಗಾಗ್ಲಿ, ಆಮೇಲೆ ಮತ್ತೆ ನಮ್ಮ ಕಲಾವಿದರಿಗಾಗ್ಲಿ ಇನ್ನೊಂದ್ ಸಿನಿಮಾ ಮಾಡ್ಬೇಕನ್ನೋ ಶಕ್ತಿ ಸಿಕ್ಕೇ ಸಿಗುತ್ತೆ ನಮ್ಗೆ. ದಯವಿಟ್ಟು ಸಿನಿಮಾಗಳಿಗೆ ಸಿನಿಮಾ ಬಂದ್ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Love you all. ಜೈ ಕಾಂತಾರ. ಇಷ್ಟು ದಿನ ನಾವು ಜೈ ಆರ್ ಸಿ ಬಿ ಅಂತಿದೀವಿ, ಇನ್ಮೇಲೆ ಜೈ ಕಾಂತಾರ ಅಂತ ಹೇಳಕ್ ಇಷ್ಟಪಡ್ತೀನಿ. Love you all.